ಸುಡುಗಾಡಿನ ಹಣ ಕೈವ ಸತ್ಯ ಚಂದ್ರ ಸುಡುಗಾಡ ಚಂದ. ಅರಮನೆಯಲ್ಲಿ ಹಣ ಕೈವ ಸೈನಿಕಿದ್ರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿದ್ರೆ ಇನ್ನೂ ಚಂದ. ಚಂದ ಕೊಟ್ರ ಬೇಡ ಕನ್ನ ಕೊಡ ಸಂಘ, ಅನ್ನ ಕೊಟ್ರ ಬೇಡ ಅವಿವೇಕರ ಸಂಘ, ಆಸ್ತಿ ಕೊಟ್ರ ಬೇಡ ನಾಸ್ತಿಕರ ಸಂಘ, ಕೋಟಿ ಕೋಟಿ ಕೊಟ್ರ ಬೇಡ ಕೊಟಕರ ಸಂಘ. ಎಂದು ವೇದಿಕೆ ನಿಂತು ಗಂಡ ಸೊಗ ಬಳಿದ್ರು ಈ ವರ್ಷ ಜನರ ದೇವರು ರಾಮಾಯಣ ಪಾಡು ನಾಯೇ ಪಾಡಾಯ್ತು. ಓಹೋ, ಯಾವ್ದು ಹಕ್ಕಿ ಇತ್ತ ಕಡೆ ಬರ್ತಿದ್ದೆ, ಬರ್ಲೆ ಬರ್ಲೆ. ಹಕ್ಕಿ ಜೊತೆ ಸರ್ಸಾಡಿ ಬಹಳ ದಿನ ಆಯ್ತು. ಬರ್ತದ ನಮ್ಮ ಸಪ್ರೇಟ್ ಚಾರ್ಲಿ ಮಗಳು ಮಾದ್ರಾಗೆ ಅಂತ. ಇದೇನಿದು ಮಾವಿನ ರಸಪುರಿ ಅಂತ ಕಾಣ್ತಿಲ್ಲ. ಇದು ನಮ್ಮ ಹಿತ್ತಲಗಡ ರಂಗ ತಂಬು ಅಥವಾ ಮರದಲ್ಲಿರದ ಪಕ್ಕವಾದನ್ನು. ಇದನ್ನು ಬಹಳ ದಿನ ಬಿಟ್ಟು ಹೋದ್ರೆ ಮಗ್ಗೆ ಒಂದು ಸ್ವಲ್ಪ ನಿಲ್ಲು.
ದಣ್ಯರ, ನಾನು ಚಂದ್ರ ಚೊಕ್ಕರಿ ಅಲ್ರಿ, ಮದರಂಗಿರಿ ನಾನು.
ಮಾತ್ರಂಗಿ ಬರ್ರಿ ಬಾ. ನಾನು ನೋಡಿದ ಮೊದಲು ನಿನ್ನ ಬೇವಟಿ ಚಿತ್ರ. ಈ ಚಿತ್ರ ಬಿಡಿಸ ಕಲ್ಗಾರರು ತುಂಬಾ ಟ್ಯಾಕ್ಸ್. ಆ ಚಿತ್ರ ನಾನು ಬೆಳೆದ್ರೆ ಅತಿ ಚಿತ್ರನಾಗಿರುತ್ತೆ.
ಧನ್ಯರ, ನಮ್ಮ ಅಪ್ಪಗ ನೀವು ಧನ್ಯರಾಗಿರ್ಬೋದು, ಆದ್ರ ನನಗಲ್ಲ.
ಸತ್ಯನಾರಾಯಣ ಸೂತ್ರ ಅಣ್ಣಯ್ಯ ಮಗರಾಟ ಕಾಟಕ ನೋಡಿ ರಾಕ್ಷಸ ನಿಮ್ಮ ಹೆಣ್ಣಿಗೆ ರಸಿಕರ ರಾಜ್ಯ.
ಸತ್ಯ ನ್ಯಾಯ ಸೂತ್ರ ಅಂತಂದ ಹೆಣ್ಣಿನ ಮಾನ ಪ್ರಾಣ ಬಗ್ಗೆ ಅಸಹ್ಯ ಮಾಡಕ್ ಹೋಗ್ಬೇಡ್ರಿ. ನೀವು ಬಾಯಿ ಬಿಗಿ ಹಿಡಿದು ಮಾತಾಡ್ರಿ ಮೊದಲ. ಏನು ಒಬ್ಬೇಕೆ ಹೆಣ್ಮಗಳ ಸಿಕ್ಕ ಅಂತಂದ ಮಾತಾಡಕ್ ಹೋಗ್ಬೇಡ್ರಿ, ಮರ್ಯಾದೆ ಕೊಟ್ಟು ಮಾತಾಡ.
ಲೇ ಮದ್ರಂಗಿ, ನೀನು ರಾಮ ರಾವಣ ಕಥ ಸೀತೆಯ ಅಥವಾ ಬಿಡಿಸಿ ಬಂದ ಹೋರಾಡಿ ಕಿತ್ರ ಕಿತ್ರ ಚೆನ್ನಮ್ಮನ ನೋಡು. ನಾಯಿನವರು ಸರ್ ಮಣ್ಣಲ್ಲಿ ಮಣ್ಣೋಗಿದ್ದಾರೆ ಅಂತಂದ್ರೆ ನೀನೊಂದು ಕೆಲಸಕ್ಕೆ ಬಾರ್ದು ಹೆಣ್ಣು ಒಡೆಯ ನಾನೊಂದು ಬಿಡಬಿಡಿಸ್ಕೊಂಡ್ರೆ ನಿನಗೆ ಮರ್ಯಾದೆ ಕೊಡ್ಬೇಕಾ? ನೋಡು, ನಿನಗೇನು ಬೇಕು, ಎಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೀನಿ. ಸೋಮನೆ ನಾಯ ಅಂತ ಕೇಳ.
ಧನ್ಯರ, ಹಿಂಗ್ ಹೇಳ್ತೀನಿ ಅಂತಂದ್ರ ತಪ್ಪು ತಿಳ್ಕೊಬೇಡ್ರಿ. ನೀವು ಶ್ರೀಮಂತ ಇರ್ಬೋದು, ಆದ್ರ ನಾವು ಬಡವ್ರು. ಸಿರಿತನ ಬಯಸಿ ಶೀಲ ಮಾರ್ಕೊಳಂಗಿಲ್ರಿ ನಾವು.
ಮೆತ್ತಗೆ ಮಾರ ನಿಂಗೆ ಎಷ್ಟೆಲ್ಲ ಕಾಣುತ್ತೆ, ಮತ್ತೇನ್ ಮಾಡಕ್ಕಾಗುತ್ತೆ? ಯಾರು ನಿನ್ನ ಕಾಡಲ್ಲಿ ಹೊತ್ತೊಯ್ದು ಅನ್ನೋದು ಸೈ ನಿನ್ನ ಪಕ್ಷ ಅಂತ ಮಾನವನ್ನ.
ಧನ್ಯರ, ನನ್ ಶೀಲಕ್ಕೆ ಏನು ಮಾಡ್ಬೇಡ್ರಿ, ನಿಮ್ ಕೈ ಮುಗಿತೀನ್ರಿ. ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಅಪ್ಪ ನಾ ಒಬ್ಬೇಕೆ ಮಗಳದೇನಿ. ಏನಾರ ಮಾಡ್ಗಿಡಿದ್ರಿ ಏನ್ ಮಾಡ್ಲ?
ಮಗಳ ಮದರಂಗಿ, ಯವ್ವ ಮಗಳ, ಇದು ಎಲ್ಲಿ ಹಾಳಾಗಿ ಹೋಗೈತು?
ಏ ಪಪ್ಪ.
ಆರಾಗ ಹುಟ್ಟಿದ ಇಲ್ಲೇ ಇದ ಹಾದಿಲೇ ಹೋಗೈತೆ ಅಂತ ನೋಡಿದ ಮಂದಿ ಹೇಳ್ಯಾರ್ರಿ. ಏನ್ ಎಲ್ಲಿ ಹೋಗೈತು, ಯಾರ ಜೋಡ ಬಾಯಿ ತಕ್ಕೊಂಡ್ ನಿಂತೈತು, ದೇವ್ರ ಬಲ್ಲ. ಅಲ್ಲ, ನಮ್ ಸಾಕಾರ ಎಲ್ಲೇದಾರಲ್ಲ? ನಮಸ್ಕಾರ ಇದ್ದೇನಿ.
ನಮಸ್ಕಾರ ಬಾಚರ್ಲೆ, ಮಗಳು ಚೆನ್ನಾಗಿ ಬೆಳೆಸಿದ್ಯಾ. ಸಾಯಂಕಾಲ ಮನೆ ಕರ್ಕೊಂಬ, ಹುಡುಗರು ಕೊಟ್ಟ ಕಳಿಸ್ತೇನೆ.
ಯವ್ವ ಮಗಳ ಮದರಂಗಿ, ದೊಡ್ಡವ್ರ ಜೋಡ ಹಿಂಗ ಸಿಂಗಲ್ ಆಗಿ ದಾರಿ ಮೇಲೆ ನಿಲ್ಬಾರ್ದ ಯವ್ವ, ನೀ ಮನೆಗೆ ನಡಿಯವ್ವ.
ಯಪ್ಪ, ನಾ ಏನು ಬೇಕಂತ ದಾರಿ ಮೇಲೆ ನಿಂತಿದ್ದಿಲ್ಲ. ನಿಮ್ಮ ಸಾವ್ಕಾರ ಕಾಮ ತುಂಬಿದ ಐತಲ್ಲ, ಅವ ತೀಟಿ ತೀರ್ಸ್ಕೊಳಕ್ ರೆಡಿ ಆಗಿದ್ದ.
ಯವ್ವ ಮಗಳ, ಶ್ರೀಮಂತರ ಏನ್ರ ನಕಲಿಲ್ಲ ಅಂದಿರ್ಬೋದು ಯವ್ವ, ನೀನ್ ನಡಿ ಮನೆಗೆ ನಡಿ ಮೊದಲು.
ಯಪ್ಪ, ನೀ ಮನಿಗ್ ಬಾ, ನಾ ಎಲ್ಲ ಹೇಳ್ತೀನಿ ನಿನಗ. ಹೋಗ್ ಬರ್ಲ ಹಂಗಾರ?
ಹ್ಮ್, ಹೋಗಿ ಬರವ. ಓ.
ಎಲೆ ಮಗನೇ ಕಾಮಾಸುರ, ನನ್ನ ಮನಿ ಜಗಲಿಗೆ ಕೈ ಹಾಕಿದೆ ಅಂದ ಮ್ಯಾಲ್ತ ಇನ್ನು ಮುಂದ್ ನೋಡ ಮಗನ ನಿನ್ನ ಮಾರಿ ಹಬ್ಬ.
ಚಾರ್ಲೆ, ಏನ್ ವಿಚಾರ ಮಾಡಿದ್ರ? ನನ್ನ ಮೇಲೆ ನಂಬಿಕೆ ಇಲ್ಲವೇ?
ನಂಬಿಕೆ ರೀ ದನಿ, ನಿಮ್ಮ ನಂಬಲ್ದ ಮತ್ತಾರ ನಂಬಲ್ರಿ? ಹೂ ಚುಡಿಗ್ರಿ, ಏನೋ ತಪ್ಪು ಮಾತಾಡೈತ್ರಿ, ಮನಸ್ಸಿಗೆ ಅದು ಹಚ್ಕೊಳಕ್ ಹೋಗ್ಬೇಡ್ರಿ.
ಲೇ ಹಾಗೇನಿಲ್ಲ ಚಾರ್ಲಿ, ನಿನ್ನ ಮಗಳು ಚಿತ್ರಪಥ ಚಿತ್ರ ಮಾಡಿದ್ದೆ. ಆದಷ್ಟು ಬೇಗನೆ ಆ ಚಿತ್ರಕ್ಕೆ ಬಣ ತುಂಬ ಕಲಿಗಾರ ನಾನಾಗಿರ್ಬೇಕಂತೀನಿ.
ಸೊಕ್ಕ ಬಂದ ಕ್ವಾನಿಗಿ ಯಾವಾಗ ಹೆಂಗ ಕಡಿಬೇಕಂತ ನನಗ ಚೆನ್ನಾಗಿ ಗೊತ್ತೈತ್ರಿ. ಈಗ ನೋಡ್ರಿ ಈ ಕ್ವಾನಿಗೆ ಸುಣ್ಣದ ನೀರು ಹೆಂಗ್ ಕೊಡಿಸ್ತಾನಂತ. ಯಪ್ಪ ಸಾವ್ಕಾರ, ನೀವ ಹಾವಿನ ಬಾಲ ಮುಟ್ಟೇರಿ, ಹಾವಿನ ಹೆಡಿ ಮುರಿಯಾಕ ಬೇಕ್ರಿ ಅಂದಾಗ ನಾ ಕಾರಸ್ಥಾನದ ಕಾಯಕ ಅಂತಾಕತ್ ನೋಡ್ರಿ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅಂದ್ರ ನೀವು ರಾಮನ ನಮ್ಮ ಬಡ್ದಿದ್ದ ಹಾವಿನ ಬಾಲ ಮುಟ್ಟಿದಂಗ ಆಗೈತ್ರಿ. ಅವನ ಮಗ ಹುಲಿಯ ನೀವು ಹೊಡೆದ್ರ ಘಟ ಸರ್ಪದ ಘಟ ಉರುಳಿದಂಗ ಆಕೈತ್ ನೋಡ್ರಿ.
ಚಾರ್ಲಿ, ಸದ್ಯ ಡೇಟ್ ಫಿಕ್ಸ್ ಮಾಡಿದ್ದೀನಿ. ಕಾದು ನೋಡು, ಕೆಲಸಕ್ಕೊಬ್ಬನೇ ಪ್ರಧಾನಿ, ರಾಜಗೊಬ್ಬನೇ ಮಂತ್ರಿ, ಈ ತಾಲೂಕಿಗೆ ಒಬ್ಬನೇ ಶಾಸಕ. ಈ ನಾಡಿಗೆ ನಾ ಕಣ್ಣಾಕಿರುವಾಗ ನಾ ಹೇಳುವ ಕತೆಗೆ ನೆಂತ ನಾಡೆ ಹಾವು ನನ್ನ ಬಾಯಿ ನಂದಾಡಿದ್ರೆ ನನ್ನ ಹೆಸರು ಸೋತ್ರ ಸೀಮೆ ವಾತ್ರಕಾತನ ಅಲ್ಲ.
ಯಪ್ಪ ಸಾವ್ಕಾರ, ಹುಲಿಯ ಎತ್ತ ಕಡೆ ಬರಾತನ್ರಿ, ಯಾಕೋ ನನಗೆ ಹೆದರಿಕೆ ಬರಾತೈತ್ರಿ. ಯಪ್ಪ ಸಾವ್ಕಾರ.
ಲೇ ಚಾರ್ಲಿ, ಊರಿಗೆ ಹೋಗೋ ಜನ ನನ್ನಲ್ಲ, ಈ ಹೊತ್ತಿಗೆ ಲೈಫ್ ಇಲ್ಲ. ಇತ್ತಿತ್ಲಾಗ ಎತ್ತರಿಕೆ ಎತ್ತಾಗಿ ಹೋಗಿದ್ದಾರೆ ಅಂತಂದ್ರೆ ಒಂದು ಯಾವ ಲೆಕ್ಕ?
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ ರಣಧೀರ.
ಲೇ ಬಾಯ್ ಮಚ್ಚಲೆ ನಮ್ಮರ್ತ, ಈ ದೇಹದಲ್ಲಿ ಸತ್ತಂತ ರಕ್ತ ಇರ್ತದೆ. ಹುಟ್ಟುತ್ತಲ್ಲ ರೈತರಿಗಾಗಿ ಏಳಿಗೆ ಮಾಡಿದ ನಾನು, ಚಲವತ್ತ ಚಲಗಾರ ನಾನು.
ಹಾಗಾದ್ರೆ ಏನಿದೆ ನಿಮ್ಮ ರೈತ ಸಂಘ? ರೈತ ಸಂಘದ ಅಧ್ಯಕ್ಷ ನರಕೆತ್ತನ ಆಗಿದೆ ಆಗಿದೆ ನೀವು ರೈತ ಸಂಘದ ಪಾರ.
ಲೇ ಒಚ್ಚು ನಾಯ, ರೈತರೇ ನನ್ನ ದೇವರು, ರೈತ ಸಂಘವೇ ನನ್ನ ದೇವಾಲಯ. ಆ ರೈತರ ಬಗ್ಗೆ ಹೆಸರ ಕತ್ತರಿಸುವ ನನ್ನ ಕತ್ತನ್ನ.
ಕತ್ತು ವರ್ಷ ನಾನು ಬಳಿ ತೊಟ್ಟಿಲ್ಲ ಮಗನೇ, ಇನ್ನೊಂದು ವಾರ ಸಮಯ ಕೊಡ್ತೇನೆ. ನೀನಾಗಿ ನೀನು ಬಂದು ಮುಂದಿನ ರೈತ ಸಂಘದ ಗೊತ್ತಿಸಿರುವ ಒಳ್ಳೆಯದು. ಇಲ್ಲವಾದ್ರೆ ಎದುರಾದ ರೈತರು ಏನೇ ರೈತ ಸಂಘ ಸ್ಥಾನ ಬಿಡಬೇಕಂತ ಎಚ್ಚರ ಮಗನೇ.
ಎಂಡದ ಮೇಲೆ ನೀ ಅಲ್ವಯ್ಯ ಬಲ್ಲೆ ಕೂಡ ಗುರಿ ಆಗುವ, ನಾನು ನೋಡೇ ಬಿಡ್ತೇನೆ.
ನಾನು ಹನ್ನೆರಡು ಬಾರ್ ಬಂದು ನೀನು ಸೊಟ್ಟು ಬಿಡುವೆ ಮಗನೇ, ಎಚ್ಚರ.
ಬಟ್ಟ ಬಟ್ಟಿ ಮಗನ, ಹೆಂಗಸರಾಗೆ ಬಂದೂಕು ತೋರಿಸಿರ ಹೆದರುವ ಮಗ ನಾ ಅಲ್ಲ. ಆ ನಿನಗೆ ಹನ್ನೆರಡನೇ ಬಂದೂಕಿನ ನನ್ನ ಎದೆ ಬಗಿದ್ರು ಈ ಪಾಶಿ ಪಸಾತ್ರ ನಿನ್ನ ರುಂಡವನ ಚಂಡಾಡಿ ಬಿಡ್ತಾನೆ.
ತಾಯಿಗೋಸ್ಕರ ಚಕ್ರಸುವರ್ಣನು ಸಂಹಾರ ಮಾಡಿದ ಶನಿ ಅಡ್ಡ ಬಂದರು ಮಗನ ನಿನ್ನನ್ನು ಬಿಡುವುದಿಲ್ಲ. ನೀ ಮಾಡೋ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಗಾಲ ಹಾಕ್ಯ ಉದ್ದುದ್ದಾಗಿ ಕತ್ತರಿಸ ನಮ್ಮ ರೈತ ಸಂಘ ಕಚೇರಿ ಕಟ್ಟಿಗೆ ಎಲ್ಲರ ಹೆಸರು ಕಾಡು ಜೊತೆ ಹುಲಿಯಾನೇ ಅಲ್ಲ. ಬರ್ತೇನೆ ಮಗನ.
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದೆಳೆಯುವ ಶೂರ.
ಯಪ್ಪ ಸಾವ್ಕಾರ, ಈ ಹುಲಿಯಾನ ಮಾತು ಕೇಳ್ರ ಇಂದಿನಿಂದ ನಿಮ್ಮದು ಆಟ ಎಲ್ಲ ಕಟಾಪ ಕಟಾಪ ಎಲ್ಲ ಸ್ಟಾಪ.
ಮೊಟ್ಟಾಳ ಕೈ ಬರ್ದ ಕತೆ ಮುಗುದಲ್ಲ, ಈಗ ತಾನೇ ಪ್ರಾರಂಭ ಆಗಿದೆ. ಇಂಥ ಜಿಜ್ಬಿ ನನ್ನ ಮಕ್ಕಳು ನನ್ನ ಜೀವನ ಡೈರಿ ಲಾಂಗ್ ಹೊಡೆದ್ ಲಗ ಹೊಡೆದಾರ. ಇವೊಂದು ಯಾ ಲೆಕ್ಕ?
ಅಲ್ರಿ ಸಾವ್ಕಾರ, ಅಲ್ರಿ ಸಾವ್ಕಾರ, ನಾ ಮೊದ್ಲ ಬ್ಯಾಡ ಏನ್ರಿ, ಕೈಯ ಕಡ್ಡಿ ಮುರಿದು ಕೊಟ್ಟು ಹೇಳ್ರಿ. ಅಡ್ಡ ಬರೋ ಕ್ವಾಣಿಗೆ ನೀವು ಡೊಗ್ತನಂದ್ರ ನಾರೇ ಏನ್ ಹೇಳ್ಬೇಕ್ರಿ ನಿಮಗ?
ಚಾರ್ಲಿ, ಇವನು ಬಹಳ ದಿನ ಬದುಕಕ್ ಬಿಡಬಾರ್ದು. ಆದಷ್ಟು ಬೇಗಿನ ಬೆಂಕಿಗೆ ಫೋನ್ ಹಚ್ಚಿ ಕತ್ತರಿಸಿಕೊಡಿಸಿ ಅಕ್ಕಿದ ದೇಹನ ಅದನ್ನ ನೋಡಿ ನನ್ನ ಕೊಕ್ಕಾಡಿಸಿ ನಗಬೇಕು. ಇವ್ರು ಜನರ ನರ ನರ ಸಾಯ್ಬೇಕು.
ಈಗ ನೋಡ್ರಿ, ಕ್ವಾಣಿಗೆ ಕುರ್ಸಿ ಸುಣ್ಣದ ನೀರ್ದ ಉಸಿ ಹೋತ. ವಜ್ರ್ಯಾ, ನಿನ್ನ ತಾಯಿ ಹೊಟ್ಟಿ ತನ್ನಿಗೆ ಹತ್ಲೆ ಮಗನ. ಇನ್ ಮುಂದ್ ನೋಡ ಈ ನಾಟಕದ ಸೂತ್ರಧಾರಿಯ ಕೈ ಚಳಕ.